ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಕಾರ್ಯಕ್ರಮಕ್ಕೆ ನಿರ್ಬಂಧ ವಿಧಿಸುವಂತೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರ, ಪರಿಶೀಲಿಸುವಂತೆ ಮುಖ್ಯಮಂತ್ರಿಗಳ ಸೂಚನೆ, ಸಂಪುಟ ಸಭೆಯಲ್ಲಿ ಕಠಿಣ ಕ್ರಮಕ್ಕೆ ತೀರ್ಮಾನ. ಪ್ರಿಯಾಂಕ್ ಖರ್ಗೆ ಸಿಎಂ ವಿರುದ್ಧ ಸಿಡಿದೆದ್ದ ಬಿಜೆಪಿ ನಾಯಕರು ಸವಾಲು, ಪ್ರಿಯಾಂಕ್ ಖರ್ಗೆಗೆ ಬೆದರಿಕೆ ಕರೆ, ಅವಾಚ್ಯ ಪದಗಳಿಂದ ನಿಂದನೆ, ಆರೋಪಿಯ ಬಂಧನ. ಸರ್ಕಾರಿ ನೌಕರರು ಆರ್ಎಸ್ಎಸ್ ಕಾರ್ಯಕ್ರಮಗಳಲ್ಲಿ ಭಾಗಿ ಆಗದಂತೆ ನಿರ್ಬಂಧ, ಪಿಡಿಒ ಅಮಾನತು. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಬಿಹಾರ ಚುನಾವಣೆ ಕಣ ರಂಗೇರ್ತಾ ಇದ್ದು, ಮೊದಲ ಹಂತದ ನಾಮಪತ್ರ ಸಲ್ಲಿಕೆ ಮುಗಿದಿದ್ದು, ಸೀಟು ಹಂಚಿಕೆ ಇನ್ನೂ ಕಗ್ಗಂಟಾಗಿ ಒಳಗೊಳಗೇ ಸುಡ್ತಾ ಇದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಆರ್ಎಸ್ಎಸ್ ಅಂದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇತ್ತೀಚೆಗಷ್ಟೇ ನೂರು ವರ್ಷಗಳನ್ನ ಪೂರೈಸಿದೆ. ಇದೇ ಸಂದರ್ಭದಲ್ಲಿ ತಮಿಳುನಾಡಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಅನುಮತಿಯನ್ನ ಪಡೆದುಕೊಳ್ಳದೆ ಕಾರ್ಯಕ್ರಮ ನಡೆಸೋಕೆ ಮುಂದಾದ ಆರ್ಎಸ್ಎಸ್ ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ರು. ಈಗ ಕರ್ನಾಟಕದಲ್ಲಿ ಅದೇ ರೀತಿಯ ಕ್ರಮ ಅಂತಂದ್ರೆ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲಾ ಕಾಲೇಜುಗಳಲ್ಲಿ, ಪಾರ್ಕ್ಗಳಲ್ಲಿ, ಮುಜರಾಯಿ ಇಲಾಖೆ ವ್ಯಾಪ್ತಿಯ ದೇವಸ್ಥಾನಗಳಲ್ಲಿ ಆರ್ಎಸ್ಎಸ್ನ ಎಲ್ಲ ಕಾರ್ಯಕ್ರಮಗಳಿಗೆ ನಿರ್ಬಂಧ ವಿಧಿಸಬೇಕು ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮುಖ್ಯಮಂತ್ರಿಗಳಿಗೆ ಪತ್ರವನ್ನ ಬರೆದಿದ್ರು. ಪತ್ರಕ್ಕೆ ಸ್ಪಂದಿಸಿದ್ದಂತ ಸಿಎಂ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ತಮಿಳುನಾಡಿನಲ್ಲಿ ತೆಗೆದುಕೊಂಡ ಕ್ರಮಗಳ ಬಗ್ಗೆ ಪರಿಶೀಲಿಸುವಂತೆ ಸೂಚಿಸಿದ್ರು. ಈ ನಡುವೆ ಬೆಂಗಳೂರಿನಲ್ಲಿ ಸುಮಾರು ಮುನ್ನೂರ ಐವತ್ತು ಕಡೆಗಳಲ್ಲಿ ಆರ್ಎಸ್ಎಸ್ ಕಾರ್ಯಕರ್ತರು ಲಾಠಿಯನ್ನ ಹಿಡಿದು ಪಥಸಂಚಲನ ಮಾಡಿದ್ರು. ಈ ಒಟ್ಟು ಬೆಳವಣಿಗೆ ಆರೋಪ ಮತ್ತು ಪ್ರತ್ಯಾರೋಪಗಳಿಗೆ ಕಾರಣ ಆಯಿತು. ಪ್ರಿಯಾಂಕ್ ಖರ್ಗೆ ಅವರ ನಿಲುವಿಗೆ ಅನೇಕ ಬೆದರಿಕೆ ಕರೆಗಳು ಅವರಿಗೆ ಬಂದ್ವು. ಕರೆ ಮಾಡಿದ ಸಂಘದ ಸೇವಕರು ಹೇಗೆ ಮಾತಾಡ್ತಾರೆ ಅನ್ನೋದನ್ನ ಪ್ರಿಯಾಂಕ್ ಖರ್ಗೆ ಅವರು ಜನರ ಮುಂದಿಟ್ರು. ಕರೆ ಮಾಡಿ ಅವಾಚ್ಯವಾಗಿ ನಿಂದಿಸಿದಾತನನ್ನ ಅರೆಸ್ಟ್ ಮಾಡಲಾಗಿದೆ. ಪ್ರಿಯಾಂಕ್ ಖರ್ಗೆ ಅವರ ಮೇಲೆ ಇಡೀ ಬಿಜೆಪಿನೇ ಮುಗಿಬಿತ್ತು. ಅವರ ಅರ್ಹತೆ, ತಂದೆಯ ಸ್ಥಾನಮಾನ, ಕಾಂಗ್ರೆಸ್ನ ನಿಲುವು ಎಲ್ಲವನ್ನ ಪ್ರಶ್ನೆ ಮಾಡೋದ್ರ ಜೊತೆ ಆರ್ಎಸ್ಎಸ್ ನಿರ್ಬಂಧವನ್ನ ವಿರೋಧ ಮಾಡಿದ್ರು ಮತ್ತು ತಾಕತ್ತಿದ್ರೆ ಬ್ಯಾನ್ ಮಾಡಿ ಅಂತ ಸವಾಲ್ ಹಾಕಿದ್ರು. ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ ಗುರುವಾರ ನಡೆದಂತ ಸಂಪುಟ ಸಭೆಯಲ್ಲಿ ಶೈಕ್ಷಣಿಕ ಸಂಸ್ಥೆಗಳ ಆವರಣದಲ್ಲಿ ಯಾರೇ ಖಾಸಗಿಯ ಸಂಘ ಸಂಸ್ಥೆಯವರು ಕಾರ್ಯಕ್ರಮವನ್ನ ಮಾಡಬೇಕು ಅಂತಿದ್ರೆ ಅನುಮತಿಯನ್ನ ತೆಗೆದುಕೊಳ್ಳೋದು ಕಡ್ಡಾಯ ಅಂತ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಇಲ್ಲಿ ನೇರವಾಗಿ ಆರ್ಎಸ್ಎಸ್ ಅಂತ ಹೇಳದೇ ಇದ್ರೂ ಕೂಡ ಗುರಿ ಅದೇ ಆಗಿದೆ. ಈ ಮಧ್ಯೆ ಪ್ರಿಯಾಂಕ್ ಖರ್ಗೆ ಹೋರಾಟದಿಂದ ಹಿಂದೆ ಸರಿಯದೆ ಮತ್ತೊಂದು ಪತ್ರವನ್ನ ಬರೆದಿದ್ದಾರೆ. ಇದರಲ್ಲಿ ಸರ್ಕಾರಿ ನೌಕರರು ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗಿ ಆಗೋದನ್ನ ನಿರ್ಬಂಧಿಸಬೇಕು ಅಂತ ಕೋರಿದ್ದಾರೆ. ಇದರ ಬೆನ್ನಲ್ಲೇ ಪಿಡಿಒ ಒಬ್ಬರು ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಸಮವಸ್ತ್ರವನ್ನ ಧರಿಸಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದಕ್ಕೆ ಅಮಾನತು ಮಾಡಲಾಗಿದೆ. ಅಲ್ಲಿಗೆ ಪ್ರಿಯಾಂಕ್ ಖರ್ಗೆ ಅವರ ಪತ್ರಗಳಿಗೆ ಅವರದ್ದೇ ಸರ್ಕಾರ ಸ್ಪಂದಿಸ್ತಾ ಇದೆ. ಆದರೆ ಪಕ್ಷವಾಗಿ ಕಾಂಗ್ರೆಸ್ ಅಧ್ಯಕ್ಷರ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅವರ ದೊಡ್ಡ ಬೆಂಬಲ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಿಕ್ಕಿಲ್ಲ. ಇನ್ನಿತರ ಅನೇಕ ಸಚಿವರು, ಮಾಜಿ ಸಚಿವರು, ಶಾಸಕರು ಅಂತರವನ್ನ ಕಾಯ್ಕೊಂಡಿದ್ದಾರೆ. ಆದರೆ ಸಿದ್ದರಾಮಯ್ಯನವರು, ಬಿ ಕೆ ಹರಿಪ್ರಸಾದ್ ಅವರು, ಸಂತೋಷ್ ಲಾಡ್ ಸಹಿತ ಕೆಲವರು ನೇರವಾದ ಬೆಂಬಲಕ್ಕೆ ನಿಂತು ಆರ್ಎಸ್ಎಸ್ ಸಿದ್ಧಾಂತವನ್ನ ವಿರೋಧ ಮಾಡಿದ್ದಾರೆ. ನಂಬಾಯನ್ನ ಮುಚ್ಚಿಸಬೇಕು ಅಂತಾದ್ರೆ ಬಿಜೆಪಿ ನಾಯಕರ ಮಕ್ಕಳು ಗೋಮೂತ್ರವನ್ನ ಕುಡೀಲಿ, ಗಣವೇಶವನ್ನ ಧರಿಸಿ ಲಾಠಿಯನ್ನ ಹಿಡ್ಕೊಂಡು ಪಥಸಂಚಲನವನ್ನ ನಡೆಸಲಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಪ್ರತಿಕ್ರಿಯಿಸಿದ್ದಾರೆ.
ಇನ್ನು ಬಿ ಕೆ ಹರಿಪ್ರಸಾದ್ ಅವರು ಆರ್ ಎಸ್ ಎಸ್ ಒಂದು ಭೂಗತ ಸಂಘಟನೆ, ಅದನ್ನ ನಿಷೇಧ ಮಾಡಬೇಕು ಅಂತ ಹೇಳಿದ್ದಾರೆ. ಬಿಜೆಪಿಯ ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಂತ ಅಂದ್ರೆ ಎರಡ್ ಸಾವಿರದ ಹದಿಮೂರರ ಸಂದರ್ಭದಲ್ಲಿ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಬೇರೆ ಕಾರ್ಯಕ್ರಮಗಳನ್ನ ನಿರ್ಬಂಧಿಸಿ ಆದೇಶವನ್ನ ಹೊರಡಿಸಲಾಗಿತ್ತು. ಇದನ್ನೂ ಕೂಡ ಸಿಎಂ ಬಿಜೆಪಿಯವರಿಗೆ ನೆನಪಿಸಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳಿಂದ ಬಿಜೆಪಿ ನಾಯಕರು ಕೆರಳಿ ಕೆಂಡವಾಗಿದ್ದಾರೆ. ಆರ್ ಎಸ್ ಎಸ್ನ ನೇರ ವಕ್ತಾರರಾಗಿ ಪ್ರಿಯಾಂಕ್ ಖರ್ಗೆ ಮತ್ತು ಇತರರ ಮೇಲೆ ಹರಿಹಾಯ್ದಿದ್ದಾರೆ. ನಮ್ಮದು ಅಪ್ಪಟ ದೇಶಭಕ್ತ ಸಂಘಟನೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಕೆಲವು ಅಂಶಗಳನ್ನ ಗಮನಿಸಬೇಕಾಗತ್ತೆ. ಮೊದಲನೇದು, ಬಹುತೇಕ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಬಿಜೆಪಿ ತಾವು ಮತ್ತು ಆರ್ ಎಸ್ ಎಸ್ ಒಂದೇ ಅಂತ ಬಹಿರಂಗವಾಗಿ ಹೇಳ್ತಾ ಇರ್ಲಿಲ್ಲ. ಅದರ ನಾಯಕರು ಮತ್ತು ವಕ್ತಾರರು ಅದೊಂದು ಸಾಂಸ್ಕೃತಿಕ ಸಂಘಟನೆ, ನಮ್ಗೆ ಮಾರ್ಗದರ್ಶನ ಮಾಡತ್ತೆ ಅಷ್ಟೇ ಅಂತ ಹೇಳ್ತಾ ಇದ್ರು. ಆದ್ರೆ ಬದಲಾದ ಸನ್ನಿವೇಶದಲ್ಲಿ ನಾವೇ ಆರ್ ಎಸ್ ಎಸ್ ಅಂತ ಬಹಿರಂಗವಾಗಿ ಬಿಜೆಪಿ ನಾಯಕರುಗಳು ಹೇಳ್ಕೊಳ್ತಿದ್ದಾರೆ. ಖುದ್ದು ಪ್ರಧಾನಿಯೇ ಅದೊಂದು ದೇಶಭಕ್ತ ಸಂಘಟನೆ ಅಂತ ಹೇಳಿದ್ದಾರೆ. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಗಟ್ಟಿ ದನಿಯಲ್ಲಿ ಆರ್ ಎಸ್ ಎಸ್ ವಿರುದ್ಧ ಮಾತಾಡೋಕೆ ಶುರು ಮಾಡಿ ವರ್ಷಗಳು ಕಳೆದ ನಂತರ ರಾಜ್ಯ ಮಟ್ಟದಲ್ಲಿ ನಾಯಕರು ಅವರ ದನಿಯನ್ನ ಅನುಕರಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಮೂರನೇದು, ಕಾಂಗ್ರೆಸ್ ಒಂದು ಪಕ್ಷವಾಗಿ ಪ್ರಿಯಾಂಕ್ ಖರ್ಗೆ ಬೆಂಬಲಕ್ಕೆ ಅಥವಾ ಆರ್ ಎಸ್ ಎಸ್ ಸಿದ್ಧಾಂತಕ್ಕೆ ವಿರೋಧವಾಗಿ ಪೂರ್ಣ ಪ್ರಮಾಣದಲ್ಲಿ ನಿಂತಿಲ್ಲ. ಪ್ರಸ್ತುತ ಕರ್ನಾಟಕ ಕಾಂಗ್ರೆಸ್ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಸದನದಲ್ಲಿನ ಆರ್ ಎಸ್ ಎಸ್ ಪ್ರಾರ್ಥನಾ ಗೀತೆ ಮತ್ತೀಗ ನಿರೀಕ್ಷಿತ ಪ್ರಮಾಣದಲ್ಲಿ ಖರ್ಗೆ ಬೆಂಬಲಕ್ಕೆ ನಿಂತಿಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ನಾಲ್ಕನೇ ಅಂಶ ಏನ್ ಗೊತ್ತಾ? ಆರ್ ಎಸ್ ಎಸ್ ಅನ್ನ ಈ ದೇಶದ ಕಾನೂನಿನ ಚೌಕಟ್ಟಿನ ಅಡಿ ತರೋಕೆ ಈ ಶತಮಾನದಲ್ಲಿ ಅಂತಂದ್ರೆ ನೂರು ವರ್ಷಗಳಲ್ಲಿ ಕಾಂಗ್ರೆಸ್ಗೆ ಯಾಕೆ ಸಾಧ್ಯ ಆಗಿಲ್ಲ? ಗಾಂಧಿಯನ್ನ ಕೊಂದ ಭಯೋತ್ಪಾದಕ ಗೋಡ್ಸೆ ಸಿದ್ಧಾಂತ ಅದೇ, ಆದ್ರೆ ಆತ ತಮ್ಮವನಲ್ಲ ಅಂತ ಆರ್ ಎಸ್ ಎಸ್ ಹೇಳ್ತು. ದಾಬೋಲ್ಕರ್, ಕಲ್ಬುರ್ಗಿ, ಪನ್ಸಾರೆ, ಗೌರಿಯನ್ನ ಕೊಂದವರು ಅದೇ ಸಿದ್ಧಾಂತದವರು. ಈಗ ಪ್ರಿಯಾಂಕ್ ಅವರಿಗೆ ಅವಾಚ್ಯವಾಗಿ ನಿಂದಿಸಿದವರು ಅವರೇ, ಪಾಕಿಸ್ತಾನಕ್ಕೆ ಬೇಹುಗಾರಿಕೆ ಮಾಡಿ ಸಿಕ್ಬಿದ್ದವರು ಅವರೇ. ಆದ್ರೆ ಈ ಎಲ್ಲ ಸಂದರ್ಭಗಳಲ್ಲಿ ಆರ್ ಎಸ್ ಎಸ್ ಅವರು ನಮ್ಮವರಲ್ಲ ಅಂತ ಹೇಳ್ಬಿಡುತ್ತೆ. ನೋಂದಣಿಯೇ ಆಗದೆ ಒಂದು ಸಂಘಟನೆ ಈ ಪ್ರಮಾಣದಲ್ಲಿ ಕಾನೂನು ಕಟ್ಟಲೆ ಮೀರಿ ಕೆಲಸ ಮಾಡುತ್ತೆ. ಅದರ ಕಾರ್ಯಕ್ರಮಗಳಿಗೆ ಹಣ ಎಲ್ಲಿಂದ ಬರುತ್ತೆ? ಅದಕ್ಕೆ ಲೆಕ್ಕಪತ್ರ ಇಲ್ವಾ? ಇದ್ಯಾವುದರ ಉತ್ತರದಾಯಿತ್ವ ಯಾಕಿಲ್ಲ? ಅದನ್ನ ಉತ್ತರದಾಯಿತ್ವವನ್ನಾಗಿ ಮಾಡೋಕೆ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಸೋತ್ ಹೋಗಿದೆ. ಐದನೇದು, ಆರ್ ಎಸ್ ಎಸ್ ಅಂದ್ರೇನೆ ಹಿಂದೂಗಳು ಅಂತ ನಂಬಿಸುವ ಪ್ರಯತ್ನದಲ್ಲಿ ಬಹುತೇಕ ಯಶಸ್ವಿಯಾಗಿದೆ. ನಿಜವಾದ ಹಿಂದೂಗಳು ಆರ್ ಎಸ್ ಎಸ್ ಸಿದ್ಧಾಂತವನ್ನ ಒಪ್ಪಲಾರರು. ಸನಾತನ, ಮತೀಯವಾದ ಮತ್ತು ಶ್ರೇಣೀಕೃತ ಸಮಾಜ, ವೈದಿಕ ಅದರ ಮೂಲ ಸಿದ್ಧಾಂತ. ಸಂವಿಧಾನವನ್ನು ಒಪ್ಪುವ ಯಾರೂ ಕೂಡ ಆರ್ ಎಸ್ ಎಸ್ ಸಿದ್ಧಾಂತವನ್ನ ಒಪ್ಪಲಾರರು. ಈ ನಿಜವನ್ನ ಜನರಿಗೆ ತಿಳಿಸುವಲ್ಲಿ ಮತ್ತು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಸಂವಿಧಾನವನ್ನ ಸಾಮಾನ್ಯ ಜನರಿಗೆ ಅರ್ಥ ಮಾಡಿಸುವಲ್ಲಿ ಕಾಂಗ್ರೆಸ್ ಸೋತ್ ಹೋಗಿದೆ. ಆರನೇದು, ಪ್ರಿಯಾಂಕ್ ಅವರ ಮಾತಿನಂತೆ ಆರ್ ಎಸ್ ಎಸ್ ಇಲ್ಲದೆ ಬಿಜೆಪಿ ಇಲ್ಲ, ಧರ್ಮ ಇಲ್ಲದೆ ಆರ್ ಎಸ್ ಎಸ್ ಇಲ್ಲ, ಇದು ನಿಜ. ಆದ್ರೆ ಕಾಂಗ್ರೆಸ್ಗೆ ಇದು ಈಗ ಜ್ಞಾನೋದಯ ಆಯ್ತಾ? ತಮಿಳುನಾಡು, ಕೇರಳದಂತಹ ರಾಜ್ಯದಲ್ಲಿ ಆರ್ ಎಸ್ ಎಸ್ ಬೇರುಗಳು ಜಾಸ್ತಿ ಇಲ್ಲ. ಅದೇ ಕಾರಣಕ್ಕೆ ಅಲ್ಲಿ ಬಿಜೆಪಿ ನೆಲೆಯೂರೋದಕ್ಕೂ ಸಾಧ್ಯ ಆಗ್ತಿಲ್ಲ. ಅಲ್ಲಿನ ಸರ್ಕಾರಗಳು ಆರ್ ಎಸ್ ಎಸ್ ಅನ್ನ ನಿಯಂತ್ರಿಸೋಕೆ ಕಾಲ ಕಾಲಕ್ಕೆ ಹಲವಾರು ಆಡಳಿತಾತ್ಮಕ ಕ್ರಮಗಳನ್ನ ಅನುಸರಿಸ್ತಾ ಬಂದಿದ್ದಾರೆ. ಆದ್ರೆ ಕರ್ನಾಟಕ ಹಾಗಿಲ್ಲ. ಅದು ಆರ್ ಎಸ್ ಎಸ್ ನ ಭದ್ರಕೋಟೆಯಾಗಿ ದಶಕಗಳೇ ಕಳೆದಿದೆ. ಈಗ ನಿದ್ದೆಯಿಂದ ಎದ್ದಂತಿರುವ ಕಾಂಗ್ರೆಸ್ನ ಕೆಲವು ನಾಯಕರ ಹೋರಾಟ ಅಷ್ಟು ಸುಲಭ ಇಲ್ಲ.
ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಕಾಣದ, ಸಂವಿಧಾನವನ್ನು ಒಪ್ಪದ, ರಾಷ್ಟ್ರಧ್ವಜಕ್ಕಿಂತ ಭಗವಧ್ವಜ ಹೆಚ್ಚು ಎನ್ನುವ ಆರ್ ಎಸ್ ಎಸ್ ಹೇಗೆ ದೇಶವನ್ನೋ ಅಥವಾ ದೇಶದ ಸಮಸ್ತರನ್ನೋ ಪ್ರೀತಿ ಮಾಡೋದಕ್ಕೆ ಸಾಧ್ಯ? ಹೇಗದು ದೇಶಭಕ್ತ ಸಂಘಟನೆ ಆಗತ್ತೆ? ರಾಷ್ಟ್ರಮಟ್ಟದಲ್ಲಿ ಬಿಹಾರ ವಿಧಾನಸಭೆ ಚುನಾವಣಾ ಕಣ ರಂಗೇರ್ತಾ ಇದೆ. ಇನ್ನೂರ ನಲವತ್ಮೂರು ಸದಸ್ಯ ಬಲದ ಬಿಹಾರದಲ್ಲಿ ಎರಡು ಹಂತದಲ್ಲಿ ನವೆಂಬರ್ ಆರನೇ ತಾರೀಕು ಮತ್ತು ಹನ್ನೊಂದನೇ ತಾರೀಕು ಚುನಾವಣೆ ನಡೆಯಲಿದ್ದು, ನವೆಂಬರ್ ಹದಿನಾಲ್ಕಕ್ಕೆ ಫಲಿತಾಂಶ ಪ್ರಕಟ ಆಗಲಿದೆ. ಆಡಳಿತಾರೂಢ ಎನ್ಡಿಎ ಮತ್ತು ಇಂಡಿಯಾ ಮೈತ್ರಿಕೂಟದ ನಡುವೆ ನೇರ ಹೋರಾಟ ಇದ್ರೂ ಕೂಡ ಈ ಮೈತ್ರಿಕೂಟ ಒಳಗಿನ ಹೋರಾಟವೇ ಹೆಚ್ಚಾಗಿದೆ. ಮೊದಲ ಹಂತದ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆಗೆ ನಿನ್ನೆ ಕೊನೆ ದಿನ ಆಗಿತ್ತು. ಹಲವು ಕಡೆಗಳಲ್ಲಿ ಮೈತ್ರಿಕೂಟದ ಪಕ್ಷಗಳೇ ಸ್ಪರ್ಧಿಗಳಾಗಿ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾಮಪತ್ರ ಹಿಂತೆಗೆಯೋಕೆ ಇನ್ನೂ ಎರಡು ದಿನ ಸಮಯಾವಕಾಶ ಇದ್ದು, ಅಷ್ಟರ ಒಳಗೆ ಸ್ಪಷ್ಟತೆಗೆ ಮೈತ್ರಿಕೂಟಗಳ ನಾಯಕರು ಬರ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕು. ಎನ್ಡಿಎ ಸೀಟು ಹಂಚಿಕೆ ಆಗಿದ್ದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಮುನಿಸು ಇದೆ. ಮೈತ್ರಿಕೂಟಗಳ ಸೀಟು ಹಂಚಿಕೆಯಲ್ಲಿ ಇದು ಸಹಜ ಪ್ರಕ್ರಿಯೆ. ಮಹಾರಾಷ್ಟ್ರದಲ್ಲೂ ಕೆಲವು ಕಡೆಯಲ್ಲಿ ಬಿಜೆಪಿ, ಶಿಂದೆ ಶಿವಸೇನೆ, ಅಜಿತ್ ಪವಾರ್ ಎನ್ಸಿಪಿ ಅಭ್ಯರ್ಥಿಗಳೇ ಪ್ರತಿಸ್ಪರ್ಧಿಗಳಾಗಿ ಸ್ಪರ್ಧೆ ಮಾಡಿದ್ರು. ಆದರೆ ದೊಡ್ಡ ಮಟ್ಟದಲ್ಲಿ ಇರದೆ ಕೆಲವೇ ಕ್ಷೇತ್ರಗಳಲ್ಲಿ ನಡೆಯುವ ಈ ಬೆಳವಣಿಗೆ ಮೈತ್ರಿಕೂಟಗಳ ಒಟ್ಟಾರೆ ಫಲಿತಾಂಶದ ಮೇಲೆ ಹೆಚ್ಚಿನ ಪರಿಣಾಮ ಬೀರೋದಿಲ್ಲ. ಆದರೆ ಇಂಡಿಯಾ ಮೈತ್ರಿಕೂಟದೊಳಗಿನ ಬೆಳವಣಿಗೆಗಳು ಅವರ ಗೆಲುವಿಗೆ ಪೂರಕವಾಗಿಲ್ಲ. ಇನ್ನೂ ಸೀಟು ಹಂಚಿಕೆ ಸ್ಪಷ್ಟತೆಗೆ ಬರೋಕೆ ಸಾಧ್ಯ ಆಗದೆ ಅವರವರ ಪಕ್ಷಗಳ ಚಿಹ್ನೆಯಡಿ ಅಭ್ಯರ್ಥಿಗಳು ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ಇಂಡಿಯಾ ಒಕ್ಕೂಟದ ಮೂಲ ಸಮಸ್ಯೆನೇ ಇದು. ಚುನಾವಣೆಗೆ ವರ್ಷಗಳಿಂದ ಸಿದ್ಧತೆ ನಡೆಸಿದ್ರೂ ಕೂಡ ಸೀಟು ಹಂಚಿಕೆಯಲ್ಲಿ ಪಟ್ಟು ಹಿಡಿಯೋದು ಹರಿಯಾಣ ಚುನಾವಣೆಯಲ್ಲೂ ದುಬಾರಿಯಾಗಿಸಿತ್ತು. ಈಗ ಬಿಹಾರದಲ್ಲೂ ಅದೇ ಆಗ್ತಿದೆ. ಮೂಲಗಳ ಪ್ರಕಾರ ರಾಹುಲ್ ಗಾಂಧಿ ಸೋತು ಗೆಲ್ಲೋಕೆ ಮುಂದಾಗಿದ್ದು ಕೆಲವು ಸ್ಥಾನ ಬಿಡೋಕೆ ಒಪ್ಪಿಗೆ ನೀಡಿದ್ದಾರೆ ಅನ್ನೋ ಮಾಹಿತಿನೂ ಇದೆ. ಆದರೆ ಮೈತ್ರಿಕೂಟದ ಇತರ ಕೆಲವು ಸಣ್ಣ ಪಕ್ಷಗಳ ದೊಡ್ಡ ಬೇಡಿಕೆ ಆರ್ಜೆಡಿ ಸಿಟ್ಟಿಗೆ ಕಾರಣ ಆಗಿದೆ. ಮೈತ್ರಿಕೂಟದ ಸಣ್ಣ ಪಕ್ಷ ವಿಐಪಿ ಅಂತಂದ್ರೆ ವಿಕಾಸ್ಶೀಲ್ ಇನ್ಸಾನ್ ಪಕ್ಷ ತಲೆನೋವಿಗೆ ಕಾರಣ ಆಗಿದೆ. ಅದರ ನಾಯಕ ಮುಖೇಶ್ ಸಾಹಿನಿ ಮೈತ್ರಿಕೂಟ ತೊರೆಯೋ ಮಾತಾಡಿದ್ರು. ಹೆಚ್ಚಿನ ಸ್ಥಾನದ ಬೇಡಿಕೆ ಇಟ್ಟಿದ್ದಾರೆ. ಆದ್ರೆ ಇದಕ್ಕೆ ಆರ್ಜೆಡಿಯ ತೇಜಸ್ವಿ ಯಾದವ್ ಒಪ್ತಾ ಇಲ್ಲ. ಮತ್ತದರ ಸಾಮರ್ಥ್ಯ ಅಷ್ಟಿಲ್ಲ ಅನ್ನೋದು ಅವರ ವಾದ. ಆದ್ರೆ ಈ ಹಂತದಲ್ಲಿ ಮೈತ್ರಿಕೂಟದಿಂದ ಒಂದು ಪಕ್ಷ ನಿರ್ಗಮಿಸಿದ್ರೆ ಅದು ಚುನಾವಣೆ ಮೇಲೆ ನೇರ ಪರಿಣಾಮ ಬೀರ್ಬೋದು ಮತ್ತು ಎನ್ ಡಿ ಎ ಮೈತ್ರಿಕೂಟಕ್ಕೆ ಒಂದು ಅಸ್ತ್ರ ಸಿಕ್ಕಂತಾಗತ್ತೆ ಎನ್ನುವ ದೃಷ್ಟಿಯಿಂದ ಅವರ ಜೊತೆ ಮಾತಾಡಿ ಅವರ ಮನವೊಲಿಸುವ ಪ್ರಯತ್ನ ಮಾಡಲಾಗಿದೆ. ಈಗ ನಾಮಪತ್ರ ಹಿಂದೆ ತೆಗೆಯುವ ಹೊತ್ತಲ್ಲಾದ್ರೂ ಸೀಟು ಹಂಚಿಕೆ ವಿಚಾರದಲ್ಲಿ ಒಮ್ಮತಕ್ಕೆ ಇಂಡಿಯಾ ಮೈತ್ರಿಕೂಟದ ಪಕ್ಷಗಳು ಬರತ್ತಾ ಅನ್ನೋದರ ಮೇಲೆ ಅವರ ಭವಿಷ್ಯ ನಿಂತಿದೆ. ಮತ್ತದೇ ಕಚ್ಚಾಟವನ್ನ ಮಾಡಿಕೊಂಡು ಅವರವರೇ ಪ್ರತಿಸ್ಪರ್ಧಿಗಳಾದ್ರೆ ಅದರ ನೇರ ಲಾಭ ಎನ್ ಡಿ ಎಗೆ ಹೋಗಲಿದೆ. ಇನ್ನೊಂದ್ ಕಡೆ ನಿತೀಶ್ ಕುಮಾರ್ ನೇತೃತ್ವದಲ್ಲಿ ಚುನಾವಣೆ ಅಂತ ಹೇಳ್ತಿರುವ ಬಿಜೆಪಿ ಮತ್ತು ಅಮಿತ್ ಶಾ ಅವರನ್ನ ಮೈತ್ರಿಕೂಟದ ಮುಂದಿನ ಸಿಎಂ ಅಂತ ಹೇಳ್ತಾ ಇಲ್ಲ. ಇದು ಸ್ಪಷ್ಟವಾಗಿ ಮಹಾರಾಷ್ಟ್ರದಲ್ಲಿ ಶಿಂದೆ ವಿಚಾರದಲ್ಲಿ ನಡೀತಿರುವ ಬೆಳವಣಿಗೆ ಆಗಿನೇ ಕಾಣಿಸ್ತಾ ಇದೆ. ಆದ್ರೆ ನಿತೀಶ್ ಕುಮಾರ್ ಅವರಿಗೆ ರಾಜಕೀಯ ಪಟ್ಟುಗಳು ಬಹಳ ಚೆನ್ನಾಗೇ ಗೊತ್ತಿದೆ. ಸಮಯಕ್ಕೆ ಸರಿಯಾಗಿ ಮೈತ್ರಿಕೂಟವನ್ನು ಬದಲಿಸಿ ತಮ್ಮ ವೋಟ್ ಬ್ಯಾಂಕ್ ಅನ್ನು ಉಳಿಸಿಕೊಳ್ಳುವ ಛಾತಿ ಅವರಿಗಿದೆ. ಎಲ್ಲ ರಾಜಕೀಯದ ಒಳ ಹೊರಗು ಗೊತ್ತಿರೋ ಮತ್ತು ಒಂದು ಕಾಲದಲ್ಲಿ ಮೋದಿಯ ಕಟ್ಟಾ ವಿರೋಧಿಯಾಗಿದ್ದ ನಿತೀಶ್ ಕುಮಾರ್ ಬೇರೇನೇ ಯೋಚನೆ ಮಾಡಿರೋದಕ್ಕೂ ಸಾಕು.
ಆದ್ರೆ ಇವೆಲ್ಲವೂ ನಿರ್ಧಾರ ಆಗೋದು ಯಾರು ಎಷ್ಟು ಸ್ಥಾನವನ್ನ ಪಡ್ಕೊಳ್ತಾರೆ ಅನ್ನೋ ಬೆಳವಣಿಗೆ ಮೇಲೆ. ಇನ್ನು ಇದೇ ಮೊದಲ ಬಾರಿ ಸ್ಪರ್ಧಾ ಕಣಕ್ಕಿಳಿದಿರುವ ಜನಸುರಾಜ್ ಪಕ್ಷ ಯಾರ ಮತವನ್ನ ಕದಿಯತ್ತೆ ಅನ್ನೋ ಕುತೂಹಲನೂ ಇದೆ. ಆದ್ರೆ ಅದರ ನಾಯಕ ಮತ್ತು ಸ್ಥಾಪಕ ಪ್ರಶಾಂತ್ ಕಿಶೋರ್ ಸ್ಪರ್ಧೆಯಿಂದ ಹೊರಗುಳಿದಿದ್ದಾರೆ. ಪಕ್ಷ ಸಂಘಟನೆ ಈ ಹೊತ್ತಿನ ಜರೂರು ಅಂತ ಅವ್ರು ಹೇಳಿದ್ದಾರೆ. ಖುದ್ದು ಅವರೇ ಸ್ಪರ್ಧೆಯಿಂದ ಹೊರಗುಳಿದಿರೋದು ಯಾವ ಪರಿಣಾಮ ಬೀರ್ಲಿದೆ ಅನ್ನೋದನ್ನು ಕಾದ್ ನೋಡ್ಬೇಕು. ಇವಿಷ್ಟು ಕೂಡ ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಬೆಳವಣಿಗೆಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.